ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಇವತ್ತು ನಿಮಗೆ ಒಂದು ವಿಶೇಷವಾದ, ರುಚಿಕರವಾದ, ಆರೋಗ್ಯಕರವಾದ ಕರ್ಬೂಜ ಹಣ್ಣಿನ ಜ್ಯೂಸ್ ಯಾವ ಯಾವ ರೀತಿ ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ. ಇದರ ವಿಶೇಷತೆ ಏನು, ಇದನ್ನು ತಿಂದರೆ ಲಾಭಗಳೇನು ಅಂತ ಏನು ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ವಿಡಿಯೋ ಎಂಡ್ ತನಕ ನೋಡಬೇಕಂತ ಕೇಳ್ಕೊತೀನಿ ಫ್ರೆಂಡ್ಸ್. ನಿಮಗೆ ಕರ್ಬೂಜ ಹಣ್ಣು ಅಂತಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳು? ಎಲ್ರಿಗೂ ಕರ್ಬೂಜ ಹಣ್ಣು ಅಂದರೆ ಎಲ್ರಿಗೂ ಇಷ್ಟ. ಅದು ತಿನ್ನೋ ರೀತಿ, ಅದು ಉಪಯೋಗಿಸೋ ರೀತಿನೇ ಬೇರೆ ಬೇರೆ ಇರುತ್ತೆ. ಒಬ್ಬೊಬ್ಬರು ನಾವು ಹೋಳಾಗಿ ಹೆಚ್ಕೊಂಡ್ಬಿಟ್ಟು ಹಾಗೆ ತಿಂತಾರೆ. ಆ ಥರ ತಿಂದರೆ ಏನೂ ಇದು ಟೇಸ್ಟ್ ಬರೋದಿಲ್ಲ. ಅದಕ್ಕೋಸ್ಕರ ನಾನು ಇದು ಸಕ್ಕರೆಯನ್ನು ಮಿಶ್ರಣ ಮಾಡದೇ ನಾನು ಬೆಲ್ಲ ಉಪಯೋಗಿಸಿ ಜ್ಯೂಸ್ ಮಾಡ್ತೀನಿ. ಇದನ್ನು ಈ ಥರ ಹೆಚ್ಕೊಂಡು ಬಿಡಬೇಕು. ಈ ಕಾಲದಲ್ಲಂತೂ ಬೇಸಿಗೆ ಕಾಲದಲ್ಲೇ ಹಣ್ಣುಗಳು ಯಥೇಚ್ಛವಾಗಿ ಸಿಗೋದು. ಈ ಕಾಲದಲ್ಲೇ ಯಥೇಚ್ಛವಾಗಿ ಅಂತಂದರೆ ಇದು ಕರ್ಬೂಜ ಆಗಿರ್ಬೋದು, ಮತ್ತು ಇದು ವಾಟರ್ಮೆಲನ್ನು, ಕಲ್ಲಂಗಡಿ ಹಣ್ಣಾಗಿರ್ಬೋದು, ದ್ರಾಕ್ಷಿ ಹಣ್ಣಾಗಿರ್ಬೋದು. ಇದು ಶಿವರಾತ್ರಿ ಬಂದಂದರೆ ಬರೇ ಹಣ್ಣುಗಳು ತಿಂದು ಒಬ್ಬೊಬ್ಬರು ಇದು ಜಾಗರಣೆ ಎಲ್ಲ ಮಾಡ್ತಿರ್ತಾರಲ್ಲ, ಶಿವರಾತ್ರಿ ಹೋಯ್ತು ಬಿಡ್ರಿ ಅಲ್ಲೇ. ಈ ಕಾಲದಲ್ಲೇ ಯಥೇಚ್ಛವಾಗಿ ನಾವು ಹಣ್ಣುಗಳನ್ನ ನೋಡ್ಬೋದು. ಯಾಕಂದರೆ ತುಂಬಾ ಹಣ್ಣುಗಳು ಈ ಕಾಲದಾಗೆ, ಬೇಸಿಗೆ ಕಾಲದಾಗೆ ತಂಪು, ದೇಹಕ್ಕೆ ತಂಪು ನೀಡ್ತಾವಂತ ಹೇಳ್ತಾ ಈ ಕಾಲದಲ್ಲಿ ಹೇರಳವಾಗಿ ಆವಾಗ ಋತುಮಾನಕ್ಕೆ ತಕ್ಕಂತೆ, ಕಾಲಕ್ಕೆ ತಕ್ಕಂತೆ ಹಣ್ಣುಗಳನ್ನು ಯಾವ್ಯಾವ ಕಾಲಕ್ಕೆ ಏನೇನು ಹಣ್ಣು ಸಿಗಬೇಕು, ಏನೇನು ಹಣ್ಣುಗಳು, ಯಾವ್ಯಾವ ಹಣ್ಣುಗಳು ತಿನ್ನಬೇಕು ಅನ್ನೋದೇ ಪ್ರಕೃತಿ ದತ್ತವಾಗಿ ಆಲೇ ಬಂದುಬಿಡ್ತವೆ. ಅದಕ್ಕೋಸ್ಕರ ಈ ಕಾಲದಲ್ಲಿ ಕರ್ಬೂಜ ಹಣ್ಣಾಗಿರ್ಬೋದು, ಮತ್ತು ಅನಾನಸ್ ಆಗಿರ್ಬೋದು, ಜಾಸ್ತಿ ಕಬ್ಬಿನ ಹಾಲಾಗಿರ್ಬೋದು, ಜ್ಯೂಸ್ ಆಗಿರ್ಬೋದು, ಮತ್ತು ಕಲ್ಲಂಗಡಿ ಹಣ್ಣಿನ ಜ್ಯೂಸ್, ಕಲ್ಲಂಗಡಿ ಹಣ್ಣನ್ನು ತಂದಿದ್ವಿ, ಅದನ್ನು ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್, ಅದೂ ಇದ್ದಾವೆ. ಮತ್ತು ದ್ರಾಕ್ಷಿ ಆಗಿರ್ಬೋದು, ಎಲ್ಲವೂ ಈ ಕಾಲದಲ್ಲೇ ಹಣ್ಣಿನ ರಸ ಇರೋ ಹಣ್ಣು ಅಂತ, ಜ್ಯೂಸ್ ಇರೋ ಹಣ್ಣು ಈ ಕಾಲದಲ್ಲಿ ಅತಿ ಯಥೇಚ್ಛವಾಗಿ ಸಿಗ್ತವೆ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಇದು ಜ್ಯೂಸ್ ಕುಡಿದ್ರೆ. ಕಲ್ಲಂಗಡಿ ಹಣ್ಣನ್ನು ಜ್ಯೂಸೂ ಅದು ಚೆನ್ನಾಗಿ ಆರೋಗ್ಯಕ್ಕೆ, ಮತ್ತು ದ್ರಾಕ್ಷಿ ಹಣ್ಣನ್ನು ಚೆನ್ನಾಗೆ, ಇದು ಪಪ್ಪಾಯ ಹಣ್ಣಂತೂ ಈಟು ತಿನ್ನಬಾರ್ದು ಜಾಸ್ತಿ, ಅದು ಇದಾಗುತ್ತೆ, ಏನು ಮೋಷನ್ ಆಗೋಕ್ಕೆ ತಿಂತಾರೆ, ಮತ್ತು ಡಯಾಬಿಟಿಸ್ ಇರೋರು ಅಂತ ಅಷ್ಟು ತಿಂದ್ರೂ ಒಂದು ಹೋಳ್ಕೆ ಎರಡು ಹೋಳ್ಕೆ ತಿನ್ಬೋದು ಅಷ್ಟೆ. ಇದನ್ನು ಯಾವ ರೀತಿ ಜ್ಯೂಸ್ ಮಾಡೋದು ಅಂತ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ವಿಡಿಯೋ ಎಂಡ್ ತನಕ ನೋಡಿರಿ. ನೀವೂ ಈ ಥರ ಕಲ್ಲಂಗಡಿ ಹಣ್ಣು, ಇದು ಕರ್ಬೂಜ ಹಣ್ಣು ತಂದರೆ ಇದನ್ನು ತೊಳೆದ್ಬಿಟ್ಟು ಹೆಚ್ಚಿ ಅದರೊಳಗಿರೋ ತಿರುಳು ಅದೆಲ್ಲ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಇದನ್ನು ಹೆಚ್ಕೋಬೇಕು, ಎಲ್ಲ ಪೀಸ್ ಪೀಸ್ ಮಾಡಿ.
ಈ ಥರ ಹೆಚ್ಕೊಂಡ್ಬಿಟ್ಟು ಅದರೊಳಗಿರೋ ಈ ಥರ ಬೀಜ ಇರ್ತವೆ, ಇದರೊಳಗಿರೆಲ್ಲ ತಿರುಳು ತೆಗೆದ್ಬಿಟ್ಟು ಹಣ್ಣಿನಷ್ಟೇ ತಗೊಳ್ಳೋದು. ಇದರೆಲ್ಲ ತಿರುಳು ಎಲ್ಲ ತೆಗಿಬೇಕು. ಇದನ್ನು ನಾವು ಹಣ್ಣಷ್ಟೇ ತಗೊಳ್ಳೋಣ ಇವಾಗ. ನೋಡಿ ಫ್ರೆಂಡ್ಸ್, ಈ ಥರ ತೆಗೆದ್ಬಿಟ್ರೆ ಅದರೊಳಗಿರೋ ತಿರುಳೆಲ್ಲ ತಗೊಂಡು ಇದು ಹಣ್ಣಷ್ಟೇ ಮೇಗಳ ಸಿಪ್ಪೆ ಎಲ್ಲ ತೆಗೆದು ಹಣ್ಣಷ್ಟೇ ಪೀಸ್ ಪೀಸ್ ಮಾಡ್ಕೊಂಡು ಮಿಕ್ಸಿ ಜಾರೊಳಗೆ ಹಾಕೋಬೇಕು. ನಾನು ಇದಕ್ಕೆ ಬೆಲ್ಲ ಸೇರಿಸ್ತೀನಿ ಫ್ರೆಂಡ್ಸ್. ಬೆಲ್ಲನೇ ತುಂಬ ಟೇಸ್ಟಿಯಾಗಿರೋದು ಸಕ್ಕರೆಗಿಂತ. ಸಕ್ಕರೆ ಉಪಯೋಗಿಸ್ಬೇಡ್ರಿ. ಕಪ್ಪು ಬೆಲ್ಲ ಬರುತ್ತಲ್ಲ, ಆರ್ಗ್ಯಾನಿಕ್ ಬೆಲ್ಲ, ಅದನ್ನು ತೊಗೊಂಡು ಬಂದಿದ್ದೀನಿ ನಾನು. ಅದನ್ನು ಹಾಕಿ ಮಿಕ್ಸಿ ಮಾಡ್ತೀನಿ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ಈ ಥರ ಮೇಗಳ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟಿದ್ದೀನಿ. ಇದು ಇವೆರಡನ್ನು ನಾನು ಸದ್ಯಕ್ಕೆ ಒಂದ್ರದ್ದು ಮಾಡ್ತೀನಿ ಫ್ರೆಂಡ್ಸ್. ಈ ಥರ ಆರ್ಗ್ಯಾನಿಕ್ ಬೆಲ್ಲ ತರಬೇಕು, ಕಪ್ಪು ಬೆಲ್ಲ. ನಾನು ಇದನ್ನು ಜಜ್ಜಿ ಇವಾಗ ಇದರೊಳಗೆ ಮಿಕ್ಸಿ ಒಳಗೆ ಸೇರಿಸಿ ಇದು ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಷ್ಟು ಬೆಲ್ಲ ತೊಗೊಂಡಿದ್ದೀನಿ ನಾನು. ಇಷ್ಟು ಇಲ್ಲಿ ಇದೆ ನೋಡಿ ಫ್ರೆಂಡ್ಸ್. ಇದು ಚಿಕ್ಕದು 2 ಅರಳು 3 ಅರಳು ಉಪ್ಪು ತೊಗೊಂಡಿದ್ದೀನಿ. ಇದ್ರೊಳಗೆ ಸೇರಿಸೋಣ ಇವಾಗ, ಓಕೆನಾ? ಇಷ್ಟು ಬೆಲ್ಲ ತೊಗೊಂಡಿದ್ದೀನಿ ನಾನು. ನಿಮಗೆ ಬೆಲ್ಲ ಬೇಕಾದರೆ ಹಾಕ್ಕೊಳ್ಳಿ. ಮತ್ತು ನಾನು ಈಗ ಇದರೊಳಗೆ ನಾನು ಏಲಕ್ಕಿ ಮತ್ತು ಶುಂಠಿ ಪುಡಿ ಹಾಕಿ ಇಟ್ಕೊಂಡಿದ್ದೀನಿ ನನಗೆ ಎಮರ್ಜೆನ್ಸಿಗಂತ. ಅದನ್ನು ಇವಾಗ ಶುಂಠಿ ಏಲಕ್ಕಿ ಪುಡಿನೂ ಒಂದು ಸ್ವಲ್ಪ ಸೇರಿಸೋಣ. ನೋಡಿ, ಇದು ಶುಂಠಿ ಏಲಕ್ಕಿ ಪುಡಿ ಘಮ ಬರಲಿ, ಟೇಸ್ಟನ್ನು ಚೆನ್ನಾಗಿರುತ್ತಂತ ಇದರೊಳಗೆ ಸೇರಿಸ್ತೀನಿ ಫ್ರೆಂಡ್ಸ್. ಇವಾಗ ಮಿಕ್ಸಿ ಮಾಡ್ಕೊಂಡು ಬರೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಈ ಥರ ಜ್ಯೂಸ್ ಆಗಿದೆ. ಇವಾಗ ಬೆಲ್ಲ, ಶುಂಠಿ ಪುಡಿ, ಏಲಕ್ಕಿ ಪುಡಿ ಎಲ್ಲ ಹಾಕಿದ್ದೀನಿ. ನಾನು ಈ ಥರ ಒಂದು ಕರ್ಬೂಜ ಹಣ್ಣಲ್ಲಿ ಮಾಡಿದ್ದೀನಿ, ಇನ್ನೂ ಇದೆ. ಇವಾಗ ಇದರಲ್ಲಿ 4 ಗ್ಲಾಸ್ ಆಗ್ತವೆ. ಈ ಗ್ಲಾಸಲ್ಲಿ 4 ಗ್ಲಾಸ್ ಆಗ್ತವೆ. ದೊಡ್ಡ ಗ್ಲಾಸ್ ಆದರೂ 2 ಗ್ಲಾಸ್ ಆಗ್ತವೆ. ಸ್ಟೀಲ್ ಗ್ಲಾಸ್ ಆದರೆ ಈ ಥರ ಗ್ಲಾಸ್ ಒಳಗೆ ಆದರೆ 4 ಗ್ಲಾಸ್ ಆಗ್ತವೆ. ನಾನೇನು ನೀರೇನು ಮಿಕ್ಸ್ ಮಾಡಿಲ್ಲ ಫ್ರೆಂಡ್ಸ್. ತುಂಬಾ ರುಚಿಕರವಾಗಿರುತ್ತೆ, ಆರೋಗ್ಯಕರವಾಗಿರುತ್ತೆ. ಇದರಲ್ಲಿ ವಿಟಮಿನ್ ಎ, ಸಿ, ಬಿ ಎಲ್ಲ ಇರುತ್ತೆ. ಹಾಗಾಗಿ ಇದನ್ನು ಸೇವನೆ ಮಾಡಿದರೆ ಆರೋಗ್ಯಕ್ಕೆ ಒಳ್ಳೆಯದಂತ ಹೇಳ್ತೀನಿ. ನಿಮಗೆ ಈ ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಬೆಲ್ಲೈಕಾನ್ ಒತ್ತಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ನಮ್ಮ ಆರೋಗ್ಯ ನಮ್ಮ ಕೈಲಿ ಫ್ರೆಂಡ್ಸ್. Thank you friends. ಆರೋಗ್ಯವಾಗಿರ್ರಿ ಎಲ್ಲರೂ. ಆರೋಗ್ಯ ಅಂದಿದ್ರೆ ನಾವೇನು ಬೇಕಾದರೂ ಸಾಧನೆ ಮಾಡ್ಬೋದು ಅಂತ ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬಾಯ್. ನೋಡಿ ಫ್ರೆಂಡ್ಸ್, ನನ್ನ ಮಗಳು ಇವಾಗ ಹೆಂಗಿದೆ ಅಮ್ಮ?
ಸೂಪರಾ? ನೋಡಿ ಫ್ರೆಂಡ್ಸ್, ಕರ್ಬೂಜ ಹಣ್ಣಿನ ಜ್ಯೂಸ್ ಕುಡಿತಿದ್ದಾಳೆ ನನ್ನ ಮಗಳು, ಸೂಪರ್ ಅಂತ ಹೇಳ್ತಿದ್ದಾಳೆ. ನೋಡಿ ಫ್ರೆಂಡ್ಸ್, ಹೇಗಿದೆಮ್ಮ? ಸೂಪರಾ? ವಾ ವಾ. ನೋಡಿ ಫ್ರೆಂಡ್ಸ್, ಮಕ್ಳಿಗೆ ಈ ಥರ ಮಾಡಿಕೊಡಿ, ಸೂಪರಾಗಿರುತ್ತೆ. ನಾನು ಆವಾಗಲೇ ಇನ್ನೊಂದು ಗ್ಲಾಸ್ ಶುಂಠಿ ಪುಡಿ ಹಾಕಿದಾಗ ಸರಿ ಇರಲಿಲ್ಲ. ಬೆಲ್ಲ ಇದನ್ನು ಅಷ್ಟೇ ಹಾಕ್ಬಿಡಿ ಫ್ರೆಂಡ್ಸ್, ತುಂಬಾ ಟೇಸ್ಟಿಯಾಗಿರುತ್ತೆ.
ಮಮ್ಮಿ, ಮಮ್ಮಿ, ನಾಳೆ ಒಂದು
ಓನಪ್ಪ.
ಇದೊಂಚೂರು ಸಣ್ಣ ಲೋಟ
ಕುಡಿತೀನಿ.
ಹ್ಞೂ ಹ್ಞೂ ನೋಡಿ ಫ್ರೆಂಡ್ಸ್, ಆ ಗ್ಲಾಸ್ ತುಂಬ ಕೊಟ್ಟಿದ್ದೆ, ಎಲ್ಲ ಸೂಪರ್ ಅಂತ ಕುಡಿತಿದ್ದಾಳೆ ನನ್ನ ಮಗಳು.
ಮುಚ್ಚತ್ತೆ ಬಾರ.
ಹೇಗಿದೆಮ್ಮ?
ಚೆನ್ನಾಗೈತೆ.
ಚೆನ್ನಾಗೈತಾ? ಸೂಪರ್. ನೋಡಿ ಫ್ರೆಂಡ್ಸ್, ಇನ್ನೂ ಅರ್ಧ ಗ್ಲಾಸ್ ಹಾಕ್ಕೊಡಿ ಅಂದ್ಲು, ಈಗ ಕುಡಿತಿದ್ದಾಳೆ. ಎಲ್ಲ ಕುಡಿದು ಆ ಗ್ಲಾಸ್ ತುಂಬ ಕುಡಿದು ಮಕ್ಳಿಗೆ ತುಂಬ ಈ ಥರ ಇಷ್ಟ ಆಗಂತ ಮಾಡಿಕೊಡಿ ಫ್ರೆಂಡ್ಸ್. ಏನು ಚಿನ್ನ ಮರಿ, ಚೆನ್ನಾಗಿದೆಯಲ್ಲ? ಸೂಪರಾ? ಹಾಂ.
ಹೆಂಗೆ ಹೇಳ್ಬೇಕು ಫ್ರೆಂಡ್ಸ್, ನಮ್ಮ ಮಮ್ಮಿ ಜ್ಯೂಸ್ ಮಾಡಿತ್ತು, ನಾನು ಅಷ್ಟು ಕುಡ್ದೆ. ಲೈಕ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಶೇರ್ ಮಾಡಿ ಫ್ರೆಂಡ್ಸ್.